ಮೂಡಿಗೆರೆ 6ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಿ, ಅಭಿನಂದನೆಗಳು ನಿಮಗೆ. ಹೇಗೆ ಅನ್ನಿಸ್ತಾ ಇದೆ?
ಅಲ್ಲಿ ಈ ಥರ ಆಯ್ಕೆಯೇ ನಮಗೆ ಒಂಥರ
ಹಾಂ,
ಅನಿರೀಕ್ಷಿತ ಅಂತ ಅನಿಸುತ್ತೆ.
ಅನಿರೀಕ್ಷಿತ.
ಯಾಕೆಂದರೆ ನಾವು ಇಷ್ಟು ಬೇಗ ಇಂಥ ಒಂದು ಉನ್ನತ ಹುದ್ದೆ ಸಿಗುತ್ತೆ ಅನ್ನುವ ಒಂದು ಕಲ್ಪನೆಯಲ್ಲೂ ಇರಲಿಲ್ಲ.
ಹಾಂ,
ಯಾಕೆಂದರೆ ನಾನಿನ್ನೂ ಸಾಹಿತ್ಯ ಪರಿಷತ್ತಿನಲ್ಲಿ ಒಂಥರ ಕಾರ್ಯಕರ್ತನಾಗೇ ಇರಬೇಕು ಅಂತ ಜಾಸ್ತಿ ಆಸೆ ಪಟ್ಟಿದ್ದೆ.
ಆಸೆ ಪಟ್ಟವರು.
ಆದರೆ ಸಿಕ್ಕ ಅವಕಾಶವನ್ನು ಸ್ವೀಕರಿಸೋದು ನಮ್ಮ ಧರ್ಮ.
ಹಾಂ,
ಯಾವುದೇ ಅವಕಾಶಕ್ಕಾಗಿ ಬೆನ್ನು ಬಿದ್ದು ಹೋಗಬಾರ್ದು. ನಾವು ಸಿಕ್ಕ ಅವಕಾಶವನ್ನು ಅರ್ಥಪೂರ್ಣವಾಗಿ ನಾವು ಅದನ್ನ ಮುಗಿಸಬೇಕು ಅನ್ನೋದು ನಮ್ಮದೊಂದು ಅಭಿಪ್ರಾಯ.
ಬಳಸ್ಕೊ ಉದ್ದೇಶ. ಈಗ ಪ್ರತಿಯೊಬ್ಬರ ಬದುಕನ್ನು ಬಾಲ್ಯ ಮತ್ತು ಶಿಕ್ಷಣ ರೂಪಿಸುತ್ತೆ. ಒಂದು ವ್ಯಕ್ತಿತ್ವವನ್ನು ಕಟ್ಕೊಳ್ಳಿಕ್ಕೆ ಶಿಕ್ಷಣ ದೊಡ್ಡ ಪಾತ್ರವನ್ನು ವಹಿಸುತ್ತೆ. ನಿಮ್ಮ ಶಿಕ್ಷಣ ಮತ್ತು ನಿಮ್ಮ ಬಾಲ್ಯ ಎಲ್ಲಿ ಹೇಗೆ?
ವೃತ್ತಿಯಲ್ಲಿ ನಾನು ಹುಟ್ಟಿ ಬೆಳೆದಿದ್ದು 10ನೇ ತಾರೀಕು ತನಕ, 10ನೇ ತರಗತಿ ತನಕ ಓದಿದ್ದೆಲ್ಲ ಇದೇ ಪರಿಸರದಲ್ಲಿ.
ಹಾಂ
ನನಗೆ ತಾಯಿ ಇಲ್ಲದಿದ್ದರೂ ಸಹ ಪ್ರಕೃತಿ ಜೊತೆಗೆ ನನ್ನ ಜೀವನ ಜಾಸ್ತಿ ಕಳೆದಿದ್ದು.
ಹಾಂ
ನನ್ನ ತಂದೆ ಆರೈಕೆಯಲ್ಲಿ ಬೆಳೆದೆ. 10ನೇ ತರಗತಿ ತನಕ ಕಳಸದಲ್ಲೇ ಕಳೆದೆ.
ಹಾಂ
ಕನ್ನಡ ಮಾಧ್ಯಮವನ್ನು ತೆಗೆದುಕೊಂಡೆ. ಆಂಗ್ಲ ಮಾಧ್ಯಮ ಆವಾಗ ಇತ್ತು, ಆವಾಗ ಸಹ ಕನ್ನಡ ಮಾಧ್ಯಮದಲ್ಲಿ ತಗೊಂಡೆ. ಆವಾಗ ಕೆಲವರು ಇಲ್ಲ, ನೀನು ಮುಂದಿನ ಶಿಕ್ಷಣ ದೃಷ್ಟಿಯಿಂದ ಆಂಗ್ಲ ಮಾಧ್ಯಮನೇ ತಗೊಳ್ಬೇಕು ಅಂತ ನಮ್ಮ ಅಣ್ಣ ಒತ್ತಾಯ ಮಾಡಿದರು.
ಹಾಂ
ಆದರೂ ಸಹ ಕನ್ನಡ ಮಾಧ್ಯಮದಲ್ಲಿ ತೆಗೆದುಕೊಂಡು ಶಾಲೆಯಲ್ಲಿ ಕನ್ನಡ ಮಾಧ್ಯಮದ ಆಂಗ್ಲ ಮಾಧ್ಯಮದ ಜೊತೆ ಸ್ಪರ್ಧೆ ಮಾಡಿ ಶಾಲೆಗೆ ದ್ವಿತೀಯ ಸ್ಥಾನ ತೆಗೆದುಕೊಂಡೆ. ಆವಾಗ ಅನಿಸಿದ್ದು ಏನಂತ ಹೇಳಿದರೆ, ನನಗೆ ಇವತ್ತೊಂದು ಈ ಪರಿಸರದಲ್ಲಿ ನನಗೆ ಒಂದು ಸಾಹಿತ್ಯ ಮುಂದುವರಿಸಲಿಕ್ಕೆ ಒಂದು ಒಳ್ಳೆಯ ಪರಿಸರ ಇದೆ ಅಂತ ಒಂದು ಅವಕಾಶ ಇತ್ತು.
ಹಾಂ
ನಾನು ಸಣ್ಣಕ್ಕಿದ್ದಾಗಲೇ ಸಹ ಕವನಗಳನ್ನು ಬರೀತಾ ಇದ್ದೆ. ಆವಾಗ ನಮ್ಮ ಇನ್ನೊಬ್ಬ ಅಣ್ಣ ಅದನ್ನ ಭಾಳ ಒಂದು ಪ್ರೋತ್ಸಾಹಿಸ್ತಾ ಇದ್ದರು.
ಹ್ಞೂ
ಒಂದು ಸಲ ಹುತ್ತರಿ ಹಾಡನ್ನು ಅನುಸರಿಸಿಬಿಟ್ಟು ಒಂದು ಹಾಡನ್ನು ಬರೆದೆ. ಅದೇ ನನ್ನ ಪ್ರಥಮ ಕವನ.
ಹಾಂ
ಇಲ್ಲಿ ಅಗಸ್ತ್ಯನ ಶಿವನ ಸನ್ನಿಧಿ ಕುಮಾರ ದರ್ಶನ ಬಯಸಿ ಕಳೆದನು ಅಥವಾ ಒಂದೊಂದು ಕವನವನ್ನು ಆ ಸಣ್ಣ ಹೈಸ್ಕೂಲ್ನಲ್ಲಿ ಓದ್ತಾ ಇದ್ದಾಗ ಬರೆದಿದ್ದು.
ಹ್ಞೂ
ಆವಾಗ ಒಂದು ಮಾತು ಹೇಳಿದರು, ನಿನ್ನ ಕವನ ತುಂಬ ಚೆನ್ನಾಗಿದೆ, ಹಾಗಂತೇಳಿ ಬರೆದಿದ್ದೆಲ್ಲ ಕವನ ಆಗೋದಿಲ್ಲ, ಹಾಗಂತೇಳಿ ಬರೆದೇ ಇರೋದು ಸಹ ತಪ್ಪು, ಬರೆದಾಗ ಮಾತ್ರ ಅದು ಇದಾಗತ್ತೆ.
ಆಗೋದಿಲ್ಲ. ಹಾಂ
ಇದಕ್ಕಾಗಿ ನೀನು ಸಂಸ್ಕೃತವನ್ನು ಅಧ್ಯಯನ ಮಾಡು, ನಿನಗೆ ಭಾಷಾ ಸಂಪತ್ತು ಜಾಸ್ತಿ ಆಗುತ್ತೆ ಅಂತ ಹೇಳಿದರು. ಹಾಗಾಗಿ ನಾನು ಹೈಸ್ಕೂಲ್ ನಂತರ ಕನ್ನಡ ಸಂಸ್ಕೃತವನ್ನು ಪ್ರತ್ಯೇಕವಾಗಿ ಓದಿದೆ. ಮುಂದೆ ಪದವಿಯಲ್ಲಿ ನನಗೆ ಅದನ್ನೊಂದು ಸಬ್ಜೆಕ್ಟಾಗಿ ಆಯ್ಕೆ ಮಾಡಿಕೊಂಡೆ, ವಿಷಯವನ್ನಾಗಿ ಆಯ್ಕೆ ಮಾಡಿಕೊಂಡೆ. ಕೊನೆಗೆ ನಾನು ಅದರಲ್ಲೇ ಸ್ನಾತಕೋತ್ತರ ಪಡೆದಿದ್ದು ಒಂದು ಕಾಕತಾಳೀಯ.
ಹಾಂ
ಸಂಸ್ಕೃತ MA ಓದಿ ನಂತರ ಉಪನ್ಯಾಸಕ ವೃತ್ತಿ ಹೋಗಬೇಕು ಅನ್ನೋ ನನ್ನ ಕಲ್ಪನೆ ಇತ್ತು.
ಇತ್ತು.
2 ವರ್ಷ ಕೆಲಸಕ್ಕಾಗಿ ಅಲ್ದಾಡಿದೆ, ಸುಮಾರು 1 ವರ್ಷ ಕೆಲಸನೂ ಮಾಡಿದೆ.
ಹ್ಞೂ
ಯಾಕೋ ಆವತ್ತಿನ ಪರಿಸರದಲ್ಲಿ ನನಗೆ ಇನ್ನೊಬ್ಬರ ಕೈ ಕೆಳಗಡೆ ಕೆಲಸ ಮಾಡೋದು ಆಸಕ್ತಿ ಅನ್ನಿಸ್ಲಿಲ್ಲ.
ಹ್ಞೂ
ಅದೇ ಸಮಯದಲ್ಲಿ ಇಲ್ಲಿ ಕುದುರೆಮುಖದಲ್ಲಿ ಒಂದು ಗಣಿಗಾರಿಕೆ ಸ್ಟಾರ್ಟ್ ಆಯಿತು. ಕುದುರೆಮುಖದಂಥ ಒಂದು ಸುಂದರ ಊರು ಆಯಿತು. ಆ ಊರಿನಲ್ಲಿ ನನ್ನನ್ನು ಸ್ವಂತ ಉದ್ಯೋಗ ಮಾಡಬೇಕಾದ್ರೆ ಪತ್ರಿಕಾ ವೃತ್ತಿ ಅಂತ ತಿಳ್ಕೊಂಡೆ.
ಪತ್ರಿಕೋದ್ಯಮದಲ್ಲೂ ಕೆಲಸ ಮಾಡಿದ್ದೀರಿ ಮತ್ತು ಸಾಹಿತ್ಯ ಕೃಷಿಯಲ್ಲೂ ನೀವು ತೊಡ್ಕೊಂಡಿದ್ದೀರಿ. ಈ ವರದಿಯ ಒಂದು ಭಾಷೆಗೂ ಈ ಸಾಹಿತ್ಯದ ಭಾಷೆಗೆ ಏನು ವ್ಯತ್ಯಾಸ ಕಾಣ್ತೀರಿ ನೀವು?
ಒಂದು ರೀತಿಯಲ್ಲಿ ಮೂರು ಭಾಷೆ ಇದೆ.
ಒಂದು ರೀತಿಯಲ್ಲಿ. ಹಾಂ ಹಾಂ ಹಾಡು ಭಾಷೆ.
ಒಂದು ಆಡು ಭಾಷೆ, ಅದು ನಮ್ಮ ಮನಸ್ಸಿನಲ್ಲಿ ಯದ್ಭಾವಂ ತದ್ಭವತಿ, ನಮ್ಮ ಮನಸ್ಸಿನಲ್ಲಿ ಅನಿಸಿದ್ದನ್ನು ನಾವು ಆಡ್ತೀವಿ.
ಹಾಂ,
ಆ ಹಾಡು ಚೆಂದಾಗಿದ್ದಾಗ ಅದೇ ಜನಪದ ಸಾಹಿತ್ಯ ಆಗುತ್ತೆ.
ಹೌದು,
ಇನ್ನೊಂದು ಸಾಹಿತ್ಯ, ಇದಕ್ಕೆ ಅಧ್ಯಯನ ಬೇಕು, ಕೃಷಿ ಬೇಕು. ಶಬ್ದವನ್ನು ಹಾಕಿದಾಗ ಮನಸ್ಸಿನಿಂದ ಬಂದ ಭಾವನೆಗಳಿಗೆ ಬುದ್ಧಿಯಿಂದ ನಾವು ಶಬ್ದವನ್ನು ಜೋಡಿಸ್ಬೇಕು, ಆವಾಗ ಮಾತ್ರ ಒಂದು ಸಾಹಿತ್ಯ ಆಗುತ್ತೆ.
ಆಗತ್ತೆ.
ಇನ್ನು ನಿಮ್ಮ ಪತ್ರಿಕಾ ವರದಿ ಅನ್ನೋದು ನಿಜವಾಗಿ ಹೇಳಬೇಕು, ಒಂದು ರೀತಿಯಲ್ಲಿ ನಾವು ಏನು ನಡೆದಿದೆ ಅದರ ಚಿತ್ರಣವನ್ನು ಕೊಡಬೇಕು. ಅದರಲ್ಲಿ ನಾವು ನಿರ್ವಂಚನೆಯಿಂದ ಕೊಡಬೇಕಾಗಿದ್ದು ಮಾತ್ರ ನಮ್ಮ ಕರ್ತವ್ಯ ಇರುತ್ತೆ.
ಹಾಂ
ಹಾಗೆ ಅದರಲ್ಲಿ ನಾವು ನಮ್ಮದೇ ತನವನ್ನು ತೋರಿಸ್ಬೇಕು. ನಾವು ಅಲ್ಲಿ ಏನು ಜೊತೆಗೆ ನೋಡುವಂಥ ವಿಚಾರ, ಅದರ ಹಿಂದಿನಂಥ ಒಂದು ಕಲ್ಪನೆ, ಎರಡನ್ನು ನೋಡಿ ಒಂದು ಅದಕ್ಕೆ ಒಂದು ಅಕ್ಷರ ರೂಪವನ್ನು ಕೊಟ್ಟಾಗ ಪತ್ರಕರ್ತನಾಗ್ಬೋದು.
ಹಾಂ, ಆಗ್ಬೋದು,
ನಾವು ಅಲ್ಲಿ ಯಾವುದೇ ಪೂರ್ವಾಗ್ರಹ ಸಹ ಇರಬಾರ್ದು, ಅದು ಸಹ ಅದರಲ್ಲಿ ಅದು ಮುಖ್ಯ ಆಗಿರುತ್ತೆ.
ಇರಬಾರ್ದು. ಸಾಹಿತ್ಯದ ಬಗ್ಗೆ ಒಲವು ಹೇಗೆ ಶುರುವಾಯಿತು? ನಿಮ್ಮ ಮೇಲೆ ಪ್ರಭಾವ ಬೀರಿದಂಥ ಕೃತಿಗಳು, ಸಾಹಿತಿಗಳು ಅಂತ ಯಾರಾದರೂ ಇದ್ದಾರಾ?
ವಾಸ್ತವಿಕದಲ್ಲಿ ನಾನು ಸಣ್ಣಲ್ಲಿದ್ದಲ್ಲಿ ನಮ್ಮ ಭಾವೋದ್ವೇಗದಿಂದ ಕವನಗಳನ್ನು ರಚಿಸ್ತಾ ಇದ್ದೆ. ನಮ್ಮ ಅಣ್ಣ ಅದನ್ನು ಪ್ರೋತ್ಸಾಹ, ಅದನ್ನು ಈಗಾಗಲೇ ನಾನು ಹೇಳಿದೆ.
ಹೌದು.
ಆದರೆ ನಾನು ಯಾವಾಗ ಶಿವಮೊಗ್ಗದಂಥ ಊರಿನಲ್ಲಿ ಪದವಿ ಶಿಕ್ಷಣವನ್ನು ಪಡ್ಕೊಂಡು ಆವಾಗ ನನ್ನ ಸಂಸರ್ಗ, ಸ್ನೇಹಿತರ ಸಂಸರ್ಗ ನಮಗೇನಾಯಿತು ಅಂದರೆ, ಆವಾಗ ನವೋದಯ ಪರಂಪರೆ ಇದ್ದಂಥ ಒಂದು ಕಾಲ.
ಹ್ಞೂ. ಹಾಂ
ಆವಾಗ ನಮಗೆ ದಾರಾ ಬೇಂದ್ರೆ ಕವನವನ್ನು ಶಿವರಾಮ್ ಕಾರಂತರು, ದಾರಾ ಬೇಂದ್ರೆಯವರು ಹಾಗೂ ತ್ರಿವೇಣಿ ನನ್ನ ಅಚ್ಚುಮೆಚ್ಚಿನ ಮೂರು ಲೇಖಕರು.
ಹಾಂ ಹಾಂ,
ಅದರಲ್ಲಿ ಕವನವನ್ನು ಆ ಕಾಲದಲ್ಲಿ ನಾನು ದಾರಾ ಬೇಂದ್ರೆಯಿಂದ ಅತ್ಯಂತ ಪ್ರಭಾವಿತನಾಗಿದ್ದೀನಿ. ನನ್ನ ಪ್ರತಿಯೊಂದು ಕವನದಲ್ಲೂ ಅದರಲ್ಲಿ ಒಂದು ಏನೋ ಒಂದು ನೆರಳು ಕಂಡೇ ಕಾಣುತ್ತೆ.
ಹೌದು
ಬಹುಶಃ ಅವರ ಕವನಗಳನ್ನು ಇದು ಶೀರ್ಷಿಕೆಯನ್ನೇ ಒಂದು ಕವನವನ್ನು ನಾನು ಮಾಡಿದ್ದೀನಿ, ಎಲ್ಲ ಶೀರ್ಷಿಕೆಗಳನ್ನು ಸೇರಿಸಿ.
ಹೌದು, ಓದಿದ್ದೀನಿ.
ಯಾಕೆಂದರೆ ಅಷ್ಟರ ಮಟ್ಟಿಗೆ ನನಗೆ ದಾರಾ ಬೇಂದ್ರೆಯವರು ಆಸಕ್ತಿ ಇದ್ದರು.
ಹ್ಞೂ
ಮತ್ತು ಅದರಲ್ಲಿ ನನ್ನ ಕವನದಲ್ಲಿ ಮುಖ್ಯವಾಗಿ ಎರಡು ಗುಣ, ಮೂರು ಗುಣ ಬರುತ್ತೆ.
ಹ್ಞೂ
ಒಂದು ಗೇಯ ಗುಣ, ಒಂದು ಸಂಗೀತ ಗುಣ, ಒಂದು ಪ್ರಾಸ.
ಹ್ಞೂ
ಇವು ಮೂರು ಸಹ ತಾನಾಗೇ ಬರುವಂಥದ್ದು. ಆ ಎಲ್ಲ ನಾನು ಬರೆದಂಥ ಕವನಗಳಲ್ಲಿ ಅದಿರುತ್ತೆ.
ಹ್ಞೂ
ಯಾವುದಕ್ಕೆ ನಾನು ನಮ್ಮ ಬುದ್ಧಿಯನ್ನು ಜಾಸ್ತಿ ಉಪಯೋಗಿಸಿದ ಅವಾಗ ಅದು ಕವನ ಆಗುತ್ತೆ.
ಹೌದು.
ಆ ಥರ ಮಾಡಿ ಒಂದು ಸುಮಾರು 30 ವರ್ಷದ ನಂತರ ಸಾಕಷ್ಟು ಕವನಗಳನ್ನು ಬರೆದಿದ್ದೆ. ಯಾರಿಗೂ ತೋರಿಸ್ತಾ ಇರಲಿಲ್ಲ.
ಹ್ಞೂ
ಅದನ್ನು ಓದ್ತಾ ಇದ್ದು ನನ್ನ ತಂಗಿ ಮಾತ್ರ.
ಹ್ಞೂ
ಅಪ್ಪಿ ತಪ್ಪಿ ನಮ್ಮ ಅಣ್ಣ ಓದ್ತಾ ಇದ್ದ. ಕೊನೆಗೆ ನನ್ನ ತಂಗಿ ಏನು ಮಾಡ್ತಾ ಇದ್ಲು ಅಂದ್ರೆ ಆ ಕವನಗಳನ್ನೆಲ್ಲ ಒಂದು ಕಡೆ ಭದ್ರವಾಗಿ ಇಟ್ಟಿದ್ಲು. ನಾನು ಬರೆದಂಥ ಕವನವನ್ನು ನನ್ನ ತಂಗಿ ಸಂಗ್ರಹಿಸಿಟ್ಟು ಎಷ್ಟೋ ಕಾಲ ನಾನು ಅದನ್ನು ತೆರೆದೇ ಇರಲಿಲ್ಲ. ಬಟ್ ಸಾಹಿತ್ಯ ಸಮ್ಮೇಳನ ಹೋಬಳಿ ಅಧ್ಯಕ್ಷ ಆಗಿದ್ದಾಗ ಒಂದು ಸ್ಮರಣ ಸಂಚಿಕೆ ಓಪನ್ ಮಾಡಬೇಕು, ಒಂದು ಹೊರತರಬೇಕು ಅನ್ನುವಾಗ ನನ್ನ ಇಡೀ ಸಂಗ್ರಹವನ್ನು ಹುಲ್ಸೆ ಶ್ರೀವತ್ಸ ಅಂತ ಆಗಿನ ಗೌರವ ಕಾರ್ಯ ಅವರ ಕೈಗೆ ಕೊಟ್ಟಾಗ ಅವ್ರಿಗೆ ನಿಜವಾಗೂ ಒಂದು ರೀತಿಯಲ್ಲಿ ಆಶ್ಚರ್ಯ ಆಯಿತು.
ಹಾಂ ಹಾಂ ಹ್ಞೂ ಹಾಂ ಹ್ಞೂ
ಇದು ಎಲ್ಲವೂ ನೀವು ಪ್ರಕಟ ಮಾಡುವಂಥದ್ದು, ಇನ್ನು ಪುಸ್ತಕ ತರಲೇಬೇಕು ಅನ್ನೋ ಅಭಿಪ್ರಾಯವನ್ನು ಕೊಟ್ಟರು.
ಹ್ಞೂ
ಕೊನೆಗೆ ಅದು ಲಕ್ಷ್ಮೀನಾರಾಯಣ ಭಟ್ಟರು, ದೊಡ್ಡ ರಾಷ್ಟ್ರ ಮಟ್ಟದ ಕವಿಗಳು, ಅವರಿಗೆ ಎಲ್ಲವನ್ನು ತೋರಿಸಿದೆ.
ಹಾಂ
ಅವರು ಸಹ ತುಂಬ ಪ್ರೋತ್ಸಾಹಿಸಿದರು. ಕೊನೆಗೆ ಹಾಗಾಗಿ ಮನದ ಭಾವಗಳನ್ನು ನಮ್ಮ ಧಾರವಾಡದ ಹಿರೇಮಠವರು ಮೊದಲು ಹೊರತಂದರು.
ಹ್ಞೂ
ನಂತರ ನಾನು ತಾಲೂಕು ಅಧ್ಯಕ್ಷ ಆದಾಗ ಭಾವವೀಣೆ ಇದು ಈ ಪುಸ್ತಕವನ್ನು ನಾನು ಹೊರತಂದೆ.
ಹಾಂ.
ಅದು ನಿಜವಾಗೂ ನನಗೆ ಒಂದು ರೀತಿಯಲ್ಲಿ ಹೆಚ್ಚಿನ ಮನ್ನಣೆ ಕೊಡ್ತು ಅಂತ ಹೇಳ್ಬೋದು.
ಮೂಡಿಗೆರೆ ತಾಲೂಕು ಸಾಂಸ್ಕೃತಿಕ ಮತ್ತು ಪ್ರಾಕೃತಿಕ ಹಿನ್ನೆಲೆಯ ಜೊತೆಗೆ ಸಾಹಿತ್ಯಿಕ ಹಿನ್ನೆಲೆಯದು ತನ್ನದೇ ಆದ ಒಂದು ಮಹತ್ವವನ್ನು ಹೊಂದಿದೆ. ಇಲ್ಲಿಯೂ ಕೂಡ ಎಷ್ಟೋ ಸಾಹಿತ್ಯ ಪ್ರತಿಭೆಗಳು ಬೆಳೀತಾ ಇದ್ದಾವೆ. ಈ ಹೊಸದಾಗಿ ಬರೆಯುವಂಥ ಯುವ ಬರಹಗಾರರಿಗೆ ನಿಮ್ಮ ಸಲಹೆ ಸೂಚನೆಗಳೇನು?
ಈಗ ಹೊಸದಾಗಿ ಬರೆಯೋದು ಅಂದರೆ ಯಾವ ವಿಭಾಗದಲ್ಲಿ ಬರೀತಾರೆ ಅನ್ನೋದು ಮುಖ್ಯ. ಈಗ ಕಥೆಯೇನೋ, ಲೇಖನವೋ, ಕಾವ್ಯ ಮಟ್ಟ, ಕಾವ್ಯನೋ ಅಂತ. ವಾಸ್ತವಿಕವಾಗಿ ನಾವು ಇವತ್ತು ಕಾವ್ಯ ಬರೆಯುವಂಥವರಿಗೆ ಯಾವುದೇ ಒಂದು ಮಾರ್ಗದರ್ಶನ ನೀಡುವಂಥ ವ್ಯವಸ್ಥೆ ಇಲ್ಲ.
ಹ್ಞೂ ಹೌದು.
ನಾವು ಕವಿಗೋಷ್ಠಿಯನ್ನು ಏನೋ ಒಂದು ಥರದಲ್ಲಿ ಮಾಡ್ತೀವಿ, ಅವರು ಬರೆದಿದ್ದನ್ನು ನಾವು ಸ್ವೀಕರಿಸ್ತೀವಿ, ಅವರು ಓದ್ತಾರೆ, ಅದು ಹೇಗಿದೆ ಅಂತ ಪರಾಮರ್ಶೆಯನ್ನೂ ಸಹ ಮಾಡೋದಿಲ್ಲ.
ಹ್ಞೂ
ಆದರೆ ಇವತ್ತು ಅವರಿಗೆ ಸರಿಯಾದ ಒಂದು ಶಿಬಿರವನ್ನು, ಸರಿಯಾದ ಒಂದು ಮಾರ್ಗದರ್ಶನ ಕೊಡಬೇಕಾದ್ರೆ ಪ್ರತಿ ವರ್ಷ ನಿರಂತರವಾಗಿ ಕಾವ್ಯ ಕಮ್ಮಟಗಳನ್ನು ನಡೆಸಬೇಕು.
ಹಾಂ ನಡೆಸಬೇಕು
ನಾನು ಕುದುರೆಮುಖದಲ್ಲಿ ಆ ಕೆಲಸವನ್ನು ಮಾಡೋಕ್ಕೆ ಸಾಧ್ಯ ಆಯಿತು, ಆದರೆ ತಾಲೂಕು ಮಟ್ಟದಲ್ಲಿ ಮಾಡಬೇಕಾದ್ರೆ ಒಂದು ಸಂಘಟನೆ ಬೇಕು, ಒಬ್ಬರಿಂದ ಆಗುವಂಥ ಕೆಲಸ ಅಲ್ಲ.
ಮಾಡಿ ಸಾಕು. ಹೌದು.
ಆ ಥರ ಒಂದು ಸಂಘಟನೆ, ಅದು ಕವನಕ್ಕಿರ್ಬೋದು, ಕತೆಗಿರ್ಬೋದು, ಲೇಖನಕ್ಕಾಗಲಿ, ಯಾವ ಒಂದು ಲೇಖನವನ್ನು ಹೇಗೆ ಮಾಡಬೇಕು, ವಿಷಯವನ್ನು ಆಯ್ಕೆ ಆದಮೇಲೆ ಯಾವ ಥರ ಒಂದು ನಿರೂಪಣೆ, ಅದನ್ನು ಸರಿಯಾದ ಮಾರ್ಗದರ್ಶಕನ ಕರ್ಕೊಂಡು ಬಂದು ಶಿಬಿರವನ್ನು ನಡೆಸಿ ಅವರಿಗೆ ಮಾರ್ಗದರ್ಶನ ನೀಡಿದರೆ ಮಾತ್ರ ಸಾಧ್ಯವಿಲ್ಲ. ಇಲ್ಲಿದ್ದರೆ 3ರಲ್ಲಿ 4 ಅನ್ನುವ ಒಂದು ಕಾವ್ಯ ರಚನೆ ಆಗುತ್ತೆ ವಿನಃ ಯಾವುದರಲ್ಲಿ ಒಂದು ತೂಕ ಹೆಚ್ಚಾಗೋದಿಲ್ಲ.
ಹಾಂ ಹ್ಞೂ ಹ್ಞೂ
ಕೆಲವರು ಸ್ವಂತ ಪ್ರತಿಭೆಯಿಂದ ಹೆಚ್ಚಾಗ್ಬೋದು, ಆದರೆ ಪ್ರತಿಭೆ ಸಾಕಷ್ಟಿದೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ.
ಆಂಗ್ಲ ಭಾಷೆ ವ್ಯಾಮೋಹ ಭಾರತದ ಪ್ರಾದೇಶಿಕ ಭಾಷೆಗಳ ಮೇಲೆ ವ್ಯತಿರಿಕ್ತ ಪರಿಣಾಮಗಳನ್ನು ಬೀರ್ತಾ ಇದೆ. ಅದಕ್ಕೆ ಕನ್ನಡವೂ ಕೂಡ ಹೊರತಾಗಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಕನ್ನಡ ಉಳಿವಿಗೆ ಏನು ಮಾಡ್ಬೋದು, ಯಾವ ಕ್ರಮಗಳನ್ನು ಕೈಗೊಳ್ಬೋದು?
ಇವತ್ತು ಯಾವ ನಾಯಕರನ್ನ ಕೇಳಿ ಆಂಗ್ಲ ಮಾಧ್ಯಮ ಬೇಡ ಅಂತಾರೆ, ಕರೆಕ್ಟ್ ಸರಿಯಾ?
ಹಾಂ, ಹೌದು, ಬೇಡ ಅಂತಾರೆ.
ಆದರೆ ಅವರು ಸ್ವತಃ ಮಕ್ಕಳನ್ನು ಆಂಗ್ಲ ಮಾಧ್ಯಮಕ್ಕೆ ಕಳಿಸ್ತಾರೆ.
ಆಂಗ್ಲ ಮಾಧ್ಯಮ ಸೇರಿಸ್ತಾರೆ.
ಅದು ಪ್ರತಿಯೊಬ್ಬ ಕನ್ನಡಿಗನ ಒಂದು ದುರಂತ.
ಹೌದು.
ಯಾಕೆ ಅಂತ ಹೇಳಿದರೆ ನಮಗೆ ಹೇಳಲಿಕ್ಕೆ ಶಾಸ್ತ್ರ ಬೇಕು, ಮಾಡಲಿಕ್ಕೆ ಬೇಡ. ಆದರೆ ಈ ಎರಡು ವಿಂಗಡಣೆಗಳು ಇರೋದ್ರಿಂದ, ಕನ್ನಡ ಮಾಧ್ಯಮ, ಆಂಗ್ಲ ಮಾಧ್ಯಮ, ಎರಡು ಮಾಧ್ಯಮ ಇರುವುದರಿಂದ ಈ ಸಮಸ್ಯೆ ಪರಿಹಾರ ಆಗಕ್ಕೆ ಸಾಧ್ಯ ಇಲ್ಲ.
ಹಾಂ, ಹೌದು.
ಹಾಗಾದರೆ ಇದಕ್ಕೆ ಪರಿಹಾರ ಸಾಧ್ಯ ಇಲ್ವಾ? ಅದಕ್ಕೆ ಇವತ್ತು ನಾನು ಅನೇಕ ಬಾರಿ, ಯಾಕೆಂದರೆ ನಾನು ಮುಖ್ಯವಾಗಿ ಕನ್ನಡ ಶಾಲೆಗಳ ಬಗೆಗೆ ಭಾಳ ಸಾಕಷ್ಟು ವರ್ಷದಿಂದ ಕೆಲಸ ಮಾಡಿದೆ. ನಾನು ಅದಕ್ಕೆ ಜೊತೆಗೆ ಕುದುರೆಮುಖದಲ್ಲಿ ಕೇಂದ್ರೀಯ ವಿದ್ಯಾಲಯದ ಸಂಪರ್ಕ ಹಾಗೂ ಆಂಗ್ಲ ಮಾಧ್ಯಮದ ಗಿರಿಜ್ಯೋತಿ ಸಂಪರ್ಕವೂ ನನಗಿತ್ತು. ಅದನ್ನು ನಾನು ತುಲನಾತ್ಮಕವಾಗಿ ನೋಡಿದಾಗ ನನಗೆ ನನ್ನದೇ ಆದ ಒಂದು ದಾರಿ ಇತ್ತು. ಆ ದಾರಿಯನ್ನು ನಾನು ಅನೇಕ ಸಲ ಪ್ರತಿಪಾದನೆ ಮಾಡಿ, ಅಂದರೆ ಯಾವುದೇ ಮಾಧ್ಯಮ ರಹಿತವಾದಂತಹ ಉಭಯ ಮಾಧ್ಯಮದ ಒಂದು ಪರಿಕಲ್ಪನೆ, ಇದನ್ನು ಪರೋಕ್ಷವಾಗಿ ಅನಂತಮೂರ್ತಿಯವರು ತುಮಕೂರು ಸಮ್ಮೇಳನದಲ್ಲಿ ಭಾಗ ಹೇಳಿದ್ದಾರೆ.
ಹೌದು. ಹೌದು.
ಆದರೆ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ಹೇಗೆ ಅಂತ ಹೇಳಿದರೆ, ಆಂಗ್ಲ ಮಾಧ್ಯಮವೂ ಇರಬಾರದು, ಕನ್ನಡ ಮಾಧ್ಯಮವೂ ಅಂತಲೂ ಇರಬಾರದು.
ಹಾಂ ಹಾಂ
ನಮಗಿರುವಂತಹ 6 ಭಾಷೆಯನ್ನು ವ್ಯವಸ್ಥಿತವಾಗಿ ಕಲಿಸುವಂತಹ ಒಂದು ವ್ಯವಸ್ಥೆ ಇರಬೇಕು. ಆಂಗ್ಲ ಭಾಷೆಯ ಜೊತೆಗೆ ವಿಜ್ಞಾನ ಮತ್ತು ಗಣಿತವನ್ನು ಆಂಗ್ಲ ಭಾಷೆಯಲ್ಲಿ ಮತ್ತು ಸಮಾಜ ಮತ್ತು ಕನ್ನಡವನ್ನು ಕನ್ನಡದಲ್ಲಿ, ತೃತೀಯ ಭಾಷೆಯಾಗಿ ಹಿಂದಿಯನ್ನು ಮಾಡಿದಾಗ ಈ ಶಿಕ್ಷಣ ವ್ಯವಸ್ಥೆ ಎಲ್ಲ ಇಡೀ ರಾಜ್ಯದಲ್ಲಿ ಎಲ್ಲ ಶಾಲೆಗಳು ಅಳವಡಿಸಿದಾಗ ಯಾವುದೇ ಪೋಷಕರಿಗೆ ನಮ್ಮ ಮಕ್ಕಳಿಗೆ ಆಂಗ್ಲ ಮಾಧ್ಯಮ ಬೇಕು, ಕನ್ನಡ ಮಾಧ್ಯಮ ಬೇಕು ಅಂತ ಹೇಳುವಂಥ ಅವಕಾಶ ಇರೋದಿಲ್ಲ.
ಹಾಂ
ಇದು ಹೊಸದಾಗಿರುವಂಥ ಕಲ್ಪನೆ ಅಲ್ಲ. ಕೇಂದ್ರೀಯ ವಿದ್ಯಾಲಯದಲ್ಲಿ ಉತ್ತರ ಭಾರತದಲ್ಲಿ ಎಲ್ಲ ಶಿಕ್ಷಣದ ವ್ಯವಸ್ಥೆ ಇದೇ ಥರ ಇದೆ.
ಹಿಂದಿನಿಂದ ಇದೆ.
ದಕ್ಷಿಣಕ್ಕೆ ಬಂದಾಗ ಅವರು ವಿಜ್ಞಾನ, ಸಮಾಜ ಹಾಗೂ ಗಣಿತವನ್ನು ಇಂಗ್ಲೀಷಲ್ಲಿ ಓದ್ತಾರೆ, ಸಂಸ್ಕೃತವನ್ನು ತಗೊಳ್ತಾರೆ, ಹಿಂದಿಯನ್ನು ತಗೊಳ್ತಾರೆ, ಆಂಗ್ಲ ಭಾಷೆ ಇರುತ್ತೆ. ಆದರೆ ಉತ್ತರ ಭಾರತದಲ್ಲಿ ಯಾವ ಥರ ಇದೆ ಅಂತ ಹೇಳಿದ್ರೆ, ನಾನು ಹೇಳಿದಾಗೆ ಆಂಗ್ಲ ಮಾಧ್ಯಮದಲ್ಲಿ ಆಂಗ್ಲ ಭಾಷೆ, ವಿಜ್ಞಾನ ಮತ್ತು ಗಣಿತ ಇರುತ್ತೆ. ಹಿಂದಿಯಲ್ಲಿ ಆ ಹಿಂದಿ ಭಾಷೆಯ ಜೊತೆಗೆ ಸಮಾಜವನ್ನು ಆಂಗ್ಲ ಭಾಷೆಯಲ್ಲಿ ಕಲಿತಾರೆ, ಸಂಸ್ಕೃತ ಮೂರನೇ ಭಾಷೆಯಾಗಿರುತ್ತೆ. ಇದರಿಂದ ಏನಾಗುತ್ತೆ ಅಂದರೆ, ಮಕ್ಕಳಿಗೆ ಯಾವುದು ಕಷ್ಟ ಅಂತ ತಿಳ್ಕೊಂಡಿದ್ದಾರೆ ವಿಜ್ಞಾನ ಮತ್ತು ಗಣಿತ, ಅದು ಆಂಗ್ಲ ಸರಳವಾದ ಇಂಗ್ಲಿಷ್ ಮಾಧ್ಯಮದಲ್ಲಿ ಕಲಿತು ಒಳ್ಳೆಯದಾಗುತ್ತೆ.
ಹಾಂ
ಜೊತೆಗೆ ನಮ್ಮ ಕನ್ನಡವನ್ನು ಜೊತೆಗೆ ಸಮಾಜವನ್ನು ನಾವು ಕನ್ನಡದಲ್ಲಿ ಕಲಿತಾಗ ಕನ್ನಡದಲ್ಲಿ ಒಂದು ಪ್ರೌಢಿಮೆ ಬರುತ್ತೆ.
ಹೌದು.
ನಮ್ಮ ಸಂಸ್ಕೃತಿಯನ್ನು ಕನ್ನಡ ತಮ್ಮ ಮಾತೃಭಾಷೆಯಲ್ಲಿ ಕಲಿಯುವಂಥ ಅವಕಾಶ ಇರುತ್ತೆ. ಆ ಥರ ಒಂದು ಶಿಕ್ಷಣ ಮಾಧ್ಯಮ ಬಂದರೆ ಖಂಡಿತಕ್ಕೂ ಪರಿಹಾರ ಆಗುತ್ತೆ.
ಕನ್ನಡ.
ಆದರೆ ಇದನ್ನು ಯಾರು ಮಾಡಬೇಕು? ಬೆಕ್ಕಿಗೆ ಗಂಟೆ ಕಟ್ಟೋದಷ್ಟು ಈಸಿ ಅಲ್ಲ. ಇವತ್ತು ಸಾಹಿತ್ಯ ಪರಿಷತ್ನವರು ಮಾಡ್ಬೋದು, ಕನ್ನಡ ಸಂಘಟನೆಗಳು ಮಾಡ್ಬೋದು, ಯಾರು ಮಾಡಿದರೂ ಸರ್ಕಾರ ಅದನ್ನು ಸ್ವೀಕರಿಸಬೇಕು.
ಹೌದು.
ಆ ಒಬ್ಬ ಶಿಕ್ಷಣ ವಿದ್ಯಾಮಂತ್ರಿ ಆಗಿದ್ದವನಿಗೆ ಈ ಪದ್ಧತಿಯನ್ನು ಸ್ವೀಕರಿಸುವಂಥ ಮನೋಭಾವ ಇರಬೇಕು ಮೊದಲಿಗೆ.
ಹೌದು.
ಎರಡನೇ, ಇವತ್ತು ಯಾವ IAS officer ಅಂತಿದ್ದಾರೆ, ಅವರೆಲ್ಲ ಹೆಚ್ಚು ಕಮ್ಮಿ ಪೂರ್ವಾಗ್ರಹ ಪಡಿತಿರೋದವರೇ ಜಾಸ್ತಿ.
ಇರೋದು.
ಅವರು ಅದನ್ನು ಅಕ್ಸೆಪ್ಟ್ ಮಾಡಿ ಅದನ್ನು ಕಾರ್ಯರೂಪಕ್ಕೆ ತರುವಂಥ ಸಾಧ್ಯತೆ ಇದೆಯಾ? ಇದಕ್ಕೆ ಹೋರಾಟ ಮಾತ್ರ ಸಾಧ್ಯನಾ? ಇದನ್ನು ಖಂಡಿತ ಸಾಧ್ಯ ಇಲ್ಲ. ಈ ಪದ್ಧತಿ ಬಂದರೆ ಮಕ್ಕಳನ್ನು ನಾನು ಆಂಗ್ಲ ಭಾಷೆಗೆ ಕಳಿಸ್ತೀನಿ, ಆಂಗ್ಲ ಮಾಧ್ಯಮಕ್ಕೆ ಕಳಿಸ್ತೀನಿ, ಕನ್ನಡ ಮಾಧ್ಯಮಕ್ಕೆ ಕಳಿಸ್ತೀನಿ ಅನ್ನೋ ಸಮಸ್ಯೆ ಖಂಡಿತ ಬರಲ್ಲ ಅಂತ ಇದು ನನ್ನ ಸ್ವಂತ ಅಭಿಪ್ರಾಯ. ಬಹುಶಃ ಇದನ್ನು ಪರೋಕ್ಷವಾಗಿ ಅನಂತಮೂರ್ತಿ ಅಂತ ದೊಡ್ಡ ಇವರು ಸಹ ಪ್ರತಿಪಾದಿಸಿದ್ದಾರೆ.
ಹೇಳಿ.
ಅವರು ಸ್ಪಷ್ಟವಾಗಿ ಮಾತ್ರ ಅವರ ಭಾಷಣದಲ್ಲಿ ಹೇಳಿಲ್ಲ. ಯಾಕೆಂದರೆ ಮೊನ್ನೆ ಅಚಾನಕ್ಕಾಗಿ ನಾನು ಅವರ ಭಾಷಣವನ್ನು ನಾನು ಓದುವಂಥ ಅವಕಾಶ ಇತ್ತು. ಅವರನ್ನು ಉಭಯ ಭಾಷಾ ಮಾಧ್ಯಮ ಬೇಕು ಅಂದಿದ್ದಾರೆ. ಅದು ಯಾವ ಥರ ಅನ್ನಿಲ್ಲ, ಬಟ್ ಉಭಯ ಮಾಧ್ಯಮ ಭಾಷಾ ಮಾಧ್ಯಮ ಅಂದರೆ ಏನು ಕೇಂದ್ರೀಯ ವಿದ್ಯಾಲಯದಲ್ಲಿ ಉತ್ತರ ಭಾರತದಲ್ಲಿದೆ ಅದೇ ಪದ್ಧತಿಯನ್ನು ಕನ್ನಡಕ್ಕೆ ಅನ್ವಯಿಸಿ ತಂದಾಗ ಈ ಭಾಷಾ ಮಾಧ್ಯಮದ ಸಮಸ್ಯೆ ಪರಿಹಾರ ಆಗುತ್ತೆ.
ಆಗುತ್ತೆ.
ನನ್ನ ಸ್ವಂತ ಅಭಿಪ್ರಾಯ.
ಸರ್ಕಾರಿ ಶಾಲೆಗಳ ಸ್ಥಿತಿಗಳು ನಮ್ಮ ಕರ್ನಾಟಕದಲ್ಲಿ ಶೋಚನೀಯವಾಗಿದೆ. ನಮ್ಮ ತಾಲೂಕಿನಲ್ಲಿ ಎಷ್ಟೋ ಶಾಲೆಗಳು ಮುಚ್ಚಿ ಹೋಗಿದೆ ಈಗಾಗಲೇ.
ನಾನು ನನ್ನ 1ನೇ ತರಗತಿಯಿಂದ 4ನೇ ತರಗತಿಯನ್ನು ನಮ್ಮ ಮನೆ ಎದುರುಗಡೆ ಇದ್ದಂಥ ಒಂದು ಕಲುಗೋಡು ಕರಿಮನೆ ಕಲುಗೋಡು ಶಾಲೆಯಲ್ಲಿ ಓದಿದೆ.
ಹಾಂ.
ಈಗ ಒಂದು 6-7 ವರ್ಷದ ಹಿಂದೆ ಅದು ಮುಚ್ಚೋಯ್ತು, ಕಳಸಕ್ಕೆ ಬಂದು ಮರ್ಜಾಯಿತು.
ಹ್ಞೂ.
ಅದಕ್ಕೆ ಕಾರಣ ಏನು? ಅಲ್ಲಿ ಮಕ್ಕಳಿಲ್ಲ.
ಹೌದು.
ಹಾಗಂತೇಳಿ ಆ ಊರಲ್ಲಿ ಮಕ್ಕಳೇ ಇರಲಿಲ್ವಾ? ಖಂಡಿತ ಇದ್ದರು.
ಇದ್ದರು.
ಆದರೆ ಇದ್ದ ಮಕ್ಕಳನ್ನು ಆಂಗ್ಲ ಮಾಧ್ಯಮಕ್ಕೆ ಜಾಸ್ತಿ ಸೇರಿಸಿದರು. ಇಲ್ಲ ಇಲ್ಲಿ ಶಿಕ್ಷಣ ಸಿಗುವುದಿಲ್ಲ ಅಂತ ಯಾವುದೋ ಒಂದು ನೆಂಟರ ಮನೆಯಲ್ಲಿ ಬೆಳೆಸಿದರು. ಒಟ್ಟಿನಲ್ಲಿ ಅಲ್ಲಿ ಮಕ್ಕಳಿಲ್ಲ ಆಯಿತು, ಸರ್ಕಾರ ಮುಚ್ಚಲೇಬೇಕಾದಂಥ ಅನಿವಾರ್ಯ ಬಂತು. ಅದರಲ್ಲಿ ಅವರದ್ದು ತಪ್ಪಿದೆ ಅಂತ ಅನಿಸೋಲ್ಲ. ಆದರೆ ಈ ದುರಸ್ತಿಗೆ ಕಾರಣ ಏನು? ಅದಕ್ಕೆ ಇವತ್ತು 18 ಶಾಲೆಗಳನ್ನು ನೋಡ್ತೀವಿ ನಾವು.
ಒಂದೇ ಊರಿನಲ್ಲಿ ಕಳಸದಲ್ಲಿ ಈಗ ಒಂದು 3 ಬೇರೆ ಬೇರೆ ಸರ್ಕಾರಿ ಶಾಲೆಗಳಿದ್ದಾವೆ. ಆದರೆ ಯಾವ ಶಾಲೆಯಲ್ಲೂ ಸಹ ಪರಿಪೂರ್ಣ ವ್ಯವಸ್ಥೆ ಇಲ್ಲ, ಶಿಕ್ಷಕರಿಲ್ಲ, ಬೇಕಾದಂತಹ ವಸ್ತುಗಳ ಸಪ್ಲೈ ಇರೋದಿಲ್ಲ. ಅದಕ್ಕಿಂತ ಒಟ್ಟುಗೂಡಿಸಿ ಅದನ್ನು ಒಂದು ಸುಭದ್ರವಾಗಿ ಅಡ್ಮಿನಿಸ್ಟ್ರೇಷನ್, ಒಂದು ಆಡಳಿತಾತ್ಮಕವಾಗಿ ಬೆಳವಣಿಗೆ ಮಾಡಿದರೆ ಎಲ್ಲ ಕನ್ನಡ ಶಾಲೆಗಳು ಬೆಳವಣಿಗೆ ಆಗುತ್ತೆ. ಅದಕ್ಕೆ ನಾನು ಉದಾಹರಣೆ ಕೊಟ್ಟಿದ್ದು ಅಂದರೆ ಕುದುರೆಮುಖದಲ್ಲಿ ಒಂದು ಹಾಳು ಬಿದ್ದ ಶಾಲೆ ಇತ್ತು. ಅದಕ್ಕೆ ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷನಾಗಿ ನನ್ನನ್ನು ಮಾಡಿದರು. ಅದಕ್ಕೋಸ್ಕರ ಆವಾಗ ಅದಕ್ಕೆ ಪ್ರತಿಸ್ಪರ್ಧಿಯಾಗಿ ಕೇಂದ್ರೀಯ ವಿದ್ಯಾಲಯ ಹಾಗೂ ಆಂಗ್ಲ ಮಾಧ್ಯಮ ಎರಡೂ ಶಾಲೆ ಇತ್ತು. ಕಂಪನಿಯವರು ಕನ್ನಡ ಶಾಲೆಗೆ ಯಾವುದೇ ಕೊಡೋದಿಲ್ಲ ಅಂದರು. ಪ್ರತಿಯೊಂದನ್ನು ನಾವು ಹಕ್ಕಿನಲ್ಲಿ ಹೋರಾಡಿ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ರು. ಶಿಕ್ಷಕರೇ ಇರಲಿಲ್ಲ, ಶಿಕ್ಷಕರನ್ನು ತಂದರು. ಕೊನೆಗೆ ಅಲ್ಲಿ 7ನೇ ಕ್ಲಾಸ್ ಓದಿದಂಥ ಮಕ್ಕಳಿಗೆ ಹೈಸ್ಕೂಲ್ ವ್ಯವಸ್ಥೆ ಇರಲಿಲ್ಲ, ಹೈಸ್ಕೂಲ್ ಬಂತು. ಹೈಸ್ಕೂಲ್ ಬಂದ ಮೇಲೆ ಪದವಿ ಪೂರ್ವ ಕಾಲೇಜ್ ಬಂತು. ಆ ಸಂದರ್ಭದಲ್ಲಿ ಆ ಟೋಟಲ್ 1ರಿಂದ 12ನೇ ತಾರೀಕು ತನಕ ಆ ಜಿಲ್ಲೆಯಲ್ಲಿ ಒಳ್ಳೆಯ ಒಂದು ಶಿಕ್ಷಣ ವ್ಯವಸ್ಥೆ ಇತ್ತು, ಮಕ್ಕಳು ಕಳಿಸ್ತಾ ಇದ್ರು. ಎಲ್ಲಿ ವ್ಯವಸ್ಥೆಗಳು ಇರೋದಿಲ್ಲ ಅಲ್ಲಿ ಈ ಥರದ ವ್ಯವಸ್ಥೆ ಆಗುತ್ತೆ. ನೀವು ಇವತ್ತು ಶಿಕ್ಷಕರಿಗೆ ಒಂದು ವರ್ಗಾವಣೆ ನೀತಿ ಇದೆ.
ಹೌದು.
ಇವತ್ತಿರೋ ವರ್ಗಾವಣೆ ಪ್ರಸ್ತುತ ಇರುವಂಥ ವರ್ಗಾವಣೆ ನೀತಿಯಲ್ಲಿ ನೇರವಾದ ಪರಿಣಾಮ ಬೀರ್ತಾ ಇರೋದು ಈ ಸಣ್ಣ ಸಣ್ಣ ಹಳ್ಳಿಯ ಶಾಲೆಗಳು. ಅವರಿಗೆ ಯಾವುದೇ ಶಾಲೆಯನ್ನು ತೆಗೆದುಕೊಳ್ಳುವಂಥ ಹಕ್ಕಿದೆ. ಆ ಥರ ತೆಗೆದುಕೊಂಡಾಗ ಏನಾಗುತ್ತೆ, ಯಾರೂ ಸಹ ಹಳ್ಳಿಯ ಶಾಲೆಗೆ ಹೋಗ್ಲಿಕ್ಕೆ ಇಷ್ಟಪಡಲ್ಲ. ತಮ್ಮ ಮಕ್ಕಳನ್ನ ಆಂಗ್ಲ ಮಾಧ್ಯಮಕ್ಕೆ ಕಳಿಸ್ಬೇಕು ಅಂತ ಇಷ್ಟದಿಂದ ಅವರು ಸಿಟಿಯಲ್ಲೇ, ಪೇಟೆಯಲ್ಲೇ ಇರ್ತಾರೆ.
ಹಾಂ, ಸರಿ.
ಹಾಗಾಗಿ ಯಾವಾಗ ಶಿಕ್ಷಕರಾಗಿದ್ದವರು ತಮ್ಮ ಮಕ್ಕಳನ್ನ ಸರ್ಕಾರಿ ಪ್ರೌಢಶಾಲೆಗೆ ಕಳಿಸ್ಲಿಕ್ಕೆ ರೆಡಿ ಇಲ್ವೋ, ಒಬ್ಬ ನಾಯಕ ಅನಿಸ್ಕೊಂಡವನು ಯಾವ ಕನ್ನಡ ಘೋಷಣೆ ಕೂಗ್ತಾನೋ ಅವನು ತಮ್ಮ ಮಕ್ಕಳನ್ನ ಕನ್ನಡ ಶಾಲೆಯಲ್ಲಿ ಕಳಿಸ್ಲಿಕ್ಕೆ ರೆಡಿ ಸಿದ್ಧನಾಗಿರೋದಿಲ್ವೋ ಅಲ್ಲಿ ತನಕ ಉದ್ಧಾರ ಆಗೋದಿಲ್ಲ.
ಕನ್ನಡ.
ಅದಕ್ಕೆ ನಾನೀಗ ಮೊದಲು ಹೇಳಿದಂಥ ಶಿಕ್ಷಣ ಮಾಧ್ಯಮ ಬರಬೇಕು, ಅದನ್ನು ಸರ್ಕಾರಿ ಶಾಲೆಯಲ್ಲೂ ಅನ್ವಯಿಸಲಿ. ಒಳ್ಳೆಯ ನಿಜವಾಗಿ ಹೇಳಬೇಕು ಅಂದರೆ ಸರ್ಕಾರಿ ಶಾಲೆಗಳಲ್ಲಿ ಒಳ್ಳೆಯ ಒಂದು ಅನುಭವ ಇರೋ ಶಿಕ್ಷಕರು ಇರ್ತಾರೆ.
ಹೌದು.
ಆದರೆ ಅದರಲ್ಲಿ ನಡೆಸುವಂಥ ಅಭಿಪ್ರಾಯ ಸದಭಿಪ್ರಾಯ ಇರಲಿಲ್ಲ. ನೀವು ನಂಬುತ್ತೀರಾ ಬಿಡ್ತೀರೋ, ಕುದುರೆಮುಖದಲ್ಲಿರುವಂಥ ಸರ್ಕಾರಿ ಶಾಲೆಯನ್ನು ನಾವು ಸರ್ಕಾರಿ ಶಾಲೆ ಅಂತ ಹೇಳ್ತಾ ಇರಲಿಲ್ಲ, ಕನ್ನಡ ಶಾಲೆ ಅಂತಿದ್ದು. ಆ ಪಿಕ್ಚರನ್ನೇ ನಾವು ಚೇಂಜ್ ಮಾಡಿದ್ವಿ, ಇದು ಯಾವ ಶಾಲೆ, ಕನ್ನಡ ಶಾಲೆಗೆ ಹೋಗಬೇಕು. ಹಾಗಾಗಿ ಆ ಒಂದು ಕೆಟ್ಟ ಒಂದು ಸರ್ಕಾರಿ ಅಂದ ತಕ್ಷಣ ಯಾವೊಂದು ನಿರ್ಲಕ್ಷ್ಯ ಇದೆ, ಅದು ಹೋದಾಗ ಮಾತ್ರ ಇದು ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಅಂತೇಳಿ ನಾನು ಅನಿಸಿಕೆ.